ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಪ್ರೀತಿಯ ಕನ್ನಡ ಬಂಧುಗಳಿಗಾಗಿ ಒಂದು ಸುಮಧುರ ಕನ್ನಡ ಗೀತೆ. ಶೀರ್ಷಿಕೆ: ಕನ್ನಡ ತಾಯಿಯ ಹಿರಿಮೆ. ಕನ್ನಡ ತಾಯಿಯ ಹೊನ್ನಿನ ಚರಿತೆಗೆ ಪಂಪನೆ ಮುನ್ನುಡಿ ಬರೆದಿಹನು, ಪಂಪನೆ ಮುನ್ನುಡಿ ಬರೆದಿಹನು. ಕನ್ನಡ ದೇವಿಯ ಧವಳ ಕೀರ್ತಿಗೆ ಗೊಮ್ಮಟ ಕನ್ನಡಿ ಹಿಡಿದಿಹನು, ಗೊಮ್ಮಟ ಕನ್ನಡಿ ಹಿಡಿದಿಹನು. ಕನ್ನಡ ನಾಡಿನ ಹೊನ್ನಿನ ತೇರನು ಶರಣರು ದಾಸರು ಕಟ್ಟಿಹರು. ಕನ್ನಡ ನಾಡಿನ ಹೊನ್ನಿನ ತೇರನು ಶರಣರು ದಾಸರು ಕಟ್ಟಿಹರು. ಗಂಗ ಹೊಯ್ಸಳ ರಾಷ್ಟ್ರಕೂಟರು ಹರುಷದಿ ಎಳೆಯುತ ನಡೆದಿಹರು. ಗಂಗ ಹೊಯ್ಸಳ ರಾಷ್ಟ್ರಕೂಟರು ಹರುಷದಿ ಎಳೆಯುತ ನಡೆದಿಹರು. ಕನ್ನಡ ದೇವಿಯ ಗಂಧದ ಗುಡಿಯಲ್ಲಿ ಜನಪದ ಕವಿಗಳು ಕೂಡಿಹರು. ಕನ್ನಡ ದೇವಿಯ ಗಂಧದ ಗುಡಿಯಲ್ಲಿ ಜನಪದ ಕವಿಗಳು ಕೂಡಿಹರು. ಕನ್ನಡ ದೇವಿಯ ಗಂಧದ ಗುಡಿಯಲ್ಲಿ ಜನಪದ ಕವಿಗಳು ಕೂಡಿಹರು. ಚಿಟ್ಟ ಮೇಳಗಳ ಕಹಳೆ ಕೊಂಬುಗಳ ಮೊಳಗಿಸಿ ಮೈಮನ ಮೆರೆತಿಹರು, ಮೊಳಗಿಸಿ ಮೈಮನ ಮರೆತಿಹರು. ಕನ್ನಡ ನುಡಿಯದು ದೇವ ಭಾಷೆಯದು ಎನ್ನುತ ಅರಸರು ಸಾರಿಹರು. ಕನ್ನಡ ನುಡಿಯದು ದೇವ ಭಾಷೆಯದು ಎನ್ನುತ ಅರಸರು ಸಾರಿಹರು, ಎನ್ನುತ ಅರಸರು ಸಾರಿಹರು. ಕಾವ್ಯಶಾಸ್ತ್ರಗಳ ಲಲಿತ ಕಲೆಗಳ ಎಲ್ಲೆಡೆ ಮೆರೆಸುತ ನಿಂದಿಹರು, ಎಲ್ಲೆಡೆ ಮೆರೆಸುತ ನಿಂದಿಹರು. ಕನ್ನಡ ದೇವಿಯ ತಾರಕ ಮಂತ್ರವ ಪಠಿಸುತ ಕವಿಗಳು ನಡೆದಿಹರು. ಕನ್ನಡ ದೇವಿಯ ತಾರಕ ಮಂತ್ರವ ಪಠಿಸುತ ಕವಿಗಳು ನಡೆದಿಹರು, ಪಠಿಸುತ ಕವಿಗಳು ನಡೆದಿಹರು. ಕನ್ನಡ ಬಾವುಟ ಮುಗಿಲಿಗೇರಿಸಿ ವಿದ್ಯಾರಣ್ಯರು ಮೆರೆದಿಹರು. ಕನ್ನಡ ಬಾವುಟ ಮುಗಿಲಿಗೇರಿಸಿ ವಿದ್ಯಾರಣ್ಯರು ಮೆರೆದಿಹರು, ವಿದ್ಯಾರಣ್ಯರು ಮೆರೆದಿಹರು. ಕನ್ನಡ ತಾಯಿಯ ಹೊನ್ನಿನ ಚರಿತೆಗೆ ಪಂಪನೆ ಮುನ್ನುಡಿ ಬರೆದಿಹನು, ಪಂಪನೆ ಮುನ್ನುಡಿ ಬರೆದಿಹನು, ಪಂಪನೆ ಮುನ್ನುಡಿ ಬರೆದಿಹನು. ಈ ಗೀತೆಯ ರಚನೆ ಕವಿತಾ ಕೃಷ್ಣ, ತುಮಕೂರು. ಗಾಯನ ಕೆ ಎಸ್ ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.